ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಲಾಸ್ಟ್ ಒಂದು ಟೂ ವೀಡಿಯೋಸು ನಾನು ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ದು ಕಟಿಂಗು ಮತ್ತು ಫ್ರಂಟ್ ಸೈಡ್ ಪಾರ್ಟ್ stitching ಎರಡು ವೀಡಿಯೋಸ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಬ್ಯಾಕ್ ನೆಕ್ ಡಿಸೈನು ಯಾವ ರೀತಿ ಸ್ಟಿಚಿಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ಡಿಸೈನ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಈ ಚಾನಲ್ನ ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ front side part design stitching ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಬ್ಯಾಕ್ ಸೈಡ್ ಪಾರ್ಟು ನೆಕ್ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಸ್ಲೀವ್ಸು ಮತ್ತು ಎಕ್ಸ್ಟ್ರಾ ಪೀಸಸ್ನ ಸೈಡ್ಗೆ ಇಟ್ಕೊಳ್ಳೋಣ. ಇದು back side part neck marking ಮಾಡಿದ್ದೆ, ಬಟ್ ಕಟಿಂಗ್ ಮಾಡಿರಲಿಲ್ಲ. ಈ ನೆಕ್ ಡಿಸೈನು ನಾವು ಲೈನಿಂಗಲ್ಲೇ ಫಸ್ಟ್ ಈ ಡಿಸೈನ್ ಮಾಡೋದಕ್ಕೆ ನೆಕ್ ಲೈನಿಂಗಲ್ಲೇ ಕಟ್ ಮಾಡ್ಕೊಳ್ಬೇಕು. ಈ ನೆಕ್ ಶೇಪು ನಾನು ನಿಮಗೆ ಕಟಿಂಗ್ ಮಾಡಬೇಕಾದ್ರೆ ಆಲ್ರೆಡಿ ತೋರಿಸಿದ್ದೀನಿ. ಇದರಲ್ಲಿ ನೀವು ಇನ್ನೂ ಸ್ವಲ್ಪ ಡೀಪು ಇಲ್ಲ ಬ್ರಾಡು ಬೇಕಂದರೆ ನೀವು ಕಟ್ ಮಾಡ್ಕೊಳ್ಬೋದು ಮಾರ್ಕಿಂಗ್ ಮಾಡಿಕೊಂಡು. ಯಾಕೆಂದರೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ನಿಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಅನ್ನೋದೇನು ಬರೋದಿಲ್ಲ. ಇಲ್ಲಿ ನಮಗೇನಾಗುತ್ತೆ ಅಂದರೆ ಇಷ್ಟು ಓಪನ್ ಇರುತ್ತೆ, ಓಕೆನಾ. ಈ ಓಪನ್ಗೆ ನಾವು ಬೋನ ಕಟ್ಕೊಳ್ತೀವಿ. ಸೊ ಹಾಗಾಗಿ ನಾವೊಂದು ಮೂರು ಇಂಚ್ ಇಲ್ಲ ಎರಡು ಇಂಚು ಇಲ್ಲ ಮೂರು ಇಂಚ್, ಅದು ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಇಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ನೀವು ಈಗ ನಾನಿದು ಮೂರು ಇಂಚ್ ಗ್ಯಾಪ್ ತೊಗೊಂಡಿದ್ದೀನಿ, ಒಂದೂವರೆ ಇಂಚ್ ಅಂದರೆ ಮೂರು ಇಂಚ್ ಗ್ಯಾಪು. ಈ ಮೂರು ಇಂಚ್ ಗ್ಯಾಪಲ್ಲಿ ನಮಗೆ ಬೋ ಇರುತ್ತೆ, ಓಕೆನಾ, ಕಟ್ಕೊಳ್ಳೋದಕ್ಕೆ. ಇದು ನೆಕ್ ಶೇಪು. ಇದನ್ನು ನಾನೀಗ ಕಟ್ ಮಾಡ್ಕೊಳ್ತಿದ್ದೀನಿ. ಈ ನೆಕ್ ಶೇಪ್ನ ಈಗ ಕಟ್ ಮಾಡಿದ್ದೀನಿ. ಇದರಲ್ಲಿ ನಾವು ಮೂರು ಇಂಚ್ ಕರೆಕ್ಟಾಗಿ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಒಂದೂವರೆ ಇಂಚು, ಆ ಒಂದೂವರೆ ಇಂಚ್ದು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ, ಓಕೆನಾ. ಇಷ್ಟು ನೆಕ್ ಶೇಪ್ನ ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ನಂತರ ಈ ಮೈನ್ ಕ್ಲಾತಲ್ಲೂ ಅಷ್ಟೇ ಈ ಟೂ ಪೀಸ್ನ ಸಪ್ರೇಟ್ ಮಾಡ್ಕೊಳ್ಬೇಕು. ಇದಕ್ಕೆ ಈಗ ಫಸ್ಟು ಥ್ರೆಡ್ ಪೈಪಿಂಗ್ನ ರೆಡಿ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ ಥ್ರೆಡ್ ಪೈಪಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥ್ರೆಡ್ ಪೈಪಿಂಗ್ನ ನಾವು ಫಸ್ಟ್ ಲೈನಿಂಗ್ ಏನು ನೆಕ್ ಕಟ್ ಮಾಡಿದ್ದೆವು ಇದಕ್ಕೆ ಫಸ್ಟ್ ಅಟ್ಯಾಚ್ ಮಾಡ್ಕೊಳ್ಬೇಕು. ನಾನು ಒಂದು ಸೈಡು ಅಟ್ಯಾಚ್ ಮಾಡಿ ತೋರಿಸ್ತೀನಿ.
ನೋಡಿ, ಈ ಶೇಪಲ್ಲಿ ನೀವು ತುಂಬ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ಇಲ್ಲಿ ಕರೆಕ್ಟಾಗಿ ನೀವು ಫಸ್ಟು ಪಾಯಿಂಟ್ನ ಸ್ಟಾಪ್ ಮಾಡಿ ಇದನ್ನು ನೋಡ್ಕೊಳ್ಳಿ. ಸೂಜಿ ನೀಡ್ಲು ಲೈನಿಂಗ್ ಒಳಗಡೆನೇ ಇರಬೇಕು. ಇಲ್ಲಿ ನೀವು ಈ ಪೈಪಿಂಗ್ನ ಈ ರೀತಿ ಟರ್ನ್ ಮಾಡ್ಕೊಳ್ಬೇಕು ಕರೆಕ್ಟಾಗಿ, ಇಲ್ಲಾಂದರೆ ಅಲ್ಲಿ ನಿಮಗೆ ಪೈಪಿಂಗು ದಪ್ಪ ಬಂದುಬಿಡುತ್ತೆ. ಈ ರೀತಿ ಫಸ್ಟು ಪೈಪಿಂಗ್ನ ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು. ಎರಡು ಕಡೆಯೂ ಅಷ್ಟೇ, ಈ ಕಡೆ ಸೈಡು ನಾವು ಪೈಪಿಂಗ್ ಇದೇ ರೀತಿಯೇ ಅಟ್ಯಾಚ್ ಮಾಡ್ಕೊಳ್ಬೇಕು. ಎರಡು ಸೈಡು ನಾವು ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡ್ಕೊಂಡ ನಂತರ ಲೈನಿಂಗಿಗೆ ನೆಕ್ಸ್ಟು ನಾವು ಕಾಂಟ್ರಾಸ್ಟ್ ಆಪೋಸಿಟ್ ಕಲರ್ ಕ್ಲಾತ್ನ ತೊಗೊಳ್ಬೇಕು. ಈಗ ನೋಡಿ, ನಾನು ಇದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾವು ಇದು ಲೆಂತು ಒಂದು ಹದಿನೈದರಿಂದ ಹದಿನಾರು ಇಂಚ್ ಲೆಂತ್ ತೊಗೊಳ್ಬೇಕು. ಒಂದು ಸೈಡು ನಮಗೆ ಈ ವಿಡ್ತ್ ಎಷ್ಟಿರುತ್ತೆ ನೋಡ್ಕೊಳ್ಬೇಕು. ಬ್ಯಾಕ್ ನೆಕ್ ಡೀಪ್ ಡೀಪಿಂದ ಕೆಳಗಡೆ ಪಕ್ಕ ಮಾಡ್ತೀವಲ್ವ, ಇದು ಎಷ್ಟು ವಿಡ್ತಿರುತ್ತೋ ಅಷ್ಟು ಒಂದು ಸೈಡ್ ಇರಬೇಕು. ಇದೀಗ ಮೂರು ಇಂಚ್ ವಿಡ್ತಿದೆ ಅಲ್ವ, ಇಲ್ಲಿ ಕೆಳಗಡೆ ಬರ್ತಾ ಬರ್ತಾ ಒಂದೂವರೆ ಇಂಚ್ ಬರಬೇಕು. ಆ ರೀತಿ ನಾವು ಕ್ಲಾತ್ನ ಕಟ್ ಮಾಡಿಕೊಂಡು ಇದನ್ನು ನಾವು ಒಂದು ಸೈಡು ಅಂದರೆ ಈ ಕೆಳಗಡೆ ಸೈಡ್ ಪಕ್ಕ ಮಾಡಬೇಕು, ಮೇಲ್ಗಡೆ ಸೈಡ್ ಕಚ್ಚಾ ಬಿಟ್ಟಿರಬೇಕು. ವಿಡ್ತ್ ಕಡಿಮೆ ಇರೋ ಸೈಡು ನಾವು ಫೋಲ್ಡಿಂಗಿಂದ ಸೇರಿನೂ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲಿ ನಮಗೆ ವಿಡ್ತ್ ಮಾತ್ರ ಪರ್ಫೆಕ್ಟ್ ಇರಬೇಕು, ಯಾಕೆಂದರೆ ಮತ್ತೆ ನಾವು ಅದನ್ನು ಒಳಗಡೆ ಇಟ್ಟು ಪಕ್ಕ ಮಾಡೋದು. ಓಕೆ, ನೋಡಿ ಈ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಿಕೊಂಡು ಈ ಕಚ್ಚ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಬೇಡ, ಒಂದು ಕಾಲು ಇಂಚ್ ಇರಲಿ ಸಾಕಾಗುತ್ತೆ. ಎರಡು ಪೀಸ್ನು ನಾವು ಇದೇ ರೀತಿಯೇ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಇದನ್ನು ನೋಡಿ ಒಂದು ಸೈಡಿಂದ ಈ ರೀತಿ ರಿವರ್ಸ್ ಮಾಡ್ಕೊಳ್ಬೇಕು.
ಈ ರೀತಿ ರಿವರ್ಸ್ ಮಾಡಿಕೊಂಡ ನಂತರ ಇದನ್ನು ಐರನ್ ಮಾಡ್ಕೊಳ್ಬೇಕು. ಇದನ್ನು ಐರನ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂದರೆ, ನಮಗೆ ಈ ಸ್ಟಿಚ್ ಮಾಡಿರೋದು ಇರುತ್ತಲ್ವ ಎಡ್ಜು, ಇದು ಪರ್ಫೆಕ್ಟ್ ಇರಬೇಕು, ಹೆಚ್ಚು ಕಡಿಮೆ ಇರಬಾರ್ದು. ಎರಡೂ ಸೈಡು ನೀಟಾಗಿ ಜೋಡಿಸ್ಕೊಂಡು ಐರನ್ ಮಾಡ್ಕೊಳ್ ಮಾಡ್ಕೊಳ್ಬೇಕು. ಫಸ್ಟ್ ಇದನ್ನು ಈ ರೀತಿ ಸೆಂಟ್ರ್ ಮಾಡಿಕೊಂಡು ಸ್ಟಿಚ್ನ ಒಂದು ಸಾರಿ ಐರನ್ ಮಾಡಿಕೊಂಡ್ರೆ ಮತ್ತೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿದಾಗ ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇದನ್ನು ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಈಗ ನಾನು ನಿಮ್ಗೆ ಐರನ್ ಮಾಡಿಕೊಂಡು ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಐರನ್ ಮಾಡಿಕೊಂಡಾಗ ಈ ರೀತಿ ಕಾಣಿಸುತ್ತೆ ನೋಡಿ. ಈ ರೀತಿ ರೆಡಿ ಮಾಡಿಕೊಂಡ ನಂತರ ಈಗೇನು ಮಾಡಬೇಕು ಅಂದರೆ, ಮೇನ್ ಫ್ಯಾಬ್ರಿಕ್ನ ಫಸ್ಟು ಈ ರೀತಿ ಸೀದನ್ನು ತಗೊಳ್ಬೇಕು, ಆಪೋಸಿಟ್ನಲ್ಲಿ ಹಾಕ್ಕೊಳ್ಬೇಕು. ಇದಕ್ಕೆ ಲೈನಿಂಗ್ ಆಪೋಸಿಟ್ನಲ್ಲಿ ಈ ರೀತಿ ಹಾಕ್ಕೊಳ್ಬೇಕು. ಪೈಪಿಂಗು ಕೆಳಗಡೆ ಸೈಡ್ ಇರಬೇಕು. ಓಕೆನಾ, ಕಾಣಿಸ್ತಾ ಇದೆ ಅಲ್ವ? ಪೈಪಿಂಗು ಕೆಳಗಡೆ ಸೈಡ್ ಇರಬೇಕು. ಈಗ ಒಂದೊಂದಾಗಿ ಪಕ್ಕ ಮಾಡೋಣ. ಫಸ್ಟು ಈ ನೆಕ್ಕಿಂದ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೇಲ್ಗಡೆ ನೆಕ್ಕಿಂದ ಸ್ಟಾರ್ಟ್ ಮಾಡಬೇಕು. ಈ ಪೈಪಿಂಗ್ ಮಾಡಿರೋದಕ್ಕೆ ಹೊಲಿಗೆ ಕಾಣಿಸ್ತಾ ಇರುತ್ತೆ. ನಾವು ಕರೆಕ್ಟಾಗಿ ಅದರ ಪಕ್ಕದಲ್ಲೇ ನಾವು ಸ್ಟಿಚ್ಚನ್ನ ಮಾಡ್ಕೊಳ್ತಾ ಬರಬೇಕು. ನೋಡಿ, ಇಲ್ಲಿ ಬಂದಾಗ ಏನು ಮಾಡಬೇಕು ಅಂದರೆ, ಈ ಬೋ ಇರುತ್ತಲ್ವ, ನಾವು ಇದನ್ನು ಇದ್ರ ಕೆಳಗಡೆ ಈ ರೀತಿ ಒಳಗಡೆ ಸೈಡಿಂದ ತಗೊಳ್ಬೇಕು. ಮತ್ತು ಇದನ್ನು ಈ ರೀತಿ ಇಲ್ಲಿಂದ ಈ ಮೂರು ಪೀಸ್ ಲೈನಿಂಗು ಮತ್ತು ಕೆಳಗಡೆ ಬೋ ಮತ್ತು ಮೇನ್ ಫ್ಯಾಬ್ರಿಕ್ ಮೂರನ್ನು ಜೋಡಿಸ್ಕೊಂಡು ಒಂದು ಸ್ಟಿಚ್ನ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ನಾವು ಮಾರ್ಜಿನ್ ಬಿಟ್ಟಿರ್ತೀವಲ್ವ ಪಕ್ಕ ಮಾಡೋದಕ್ಕೆ ಲೈನಿಂಗು, ಸೇಮ್ ಆ ಮಾರ್ಜಿನ್ಗೆ ಹಾಗೆ ಸ್ಟ್ರೈಟಾಗಿ ಒಂದು ಹೊಲಿಗೆನ ಹಾಕ್ಕೊಳ್ಬೇಕು. ಈ ರೀತಿ ಈ ರೀತಿ ಹೊಲಿಗೆ ಹಾಕ್ಕೊಂಡ ನಂತರ ಈ ಸರೌಂಡ್ ಮೇನ್ ಫ್ಯಾಬ್ರಿಕ್ ಏನಿದೆಯೋ ಇದೆಲ್ಲವನ್ನು ನಾವು ಕಟ್ ಮಾಡ್ಕೊಳ್ಬೇಕು ಲೈನಿಂಗ್ ಪ್ರಕಾರವಾಗಿ.
ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಅದು ಶೇಪು ಟರ್ನ್ ಆಗೋದಿಲ್ಲ ಪರ್ಫೆಕ್ಟಾಗಿ. ಓಕೆನಾ? ಕಟ್ ಮಾಡ್ಕೊಂಡ ನಂತರ ಇದನ್ನು ಒಂದು ಸಲ ಈ ರೀತಿ ರಿವರ್ಸ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಕೆಳಗಡೆ ಕರೆಕ್ಟಾಗಿ ರಿವರ್ಸ್ ಮಾಡ್ಕೊಳ್ಳಿ, ಶೇಪು ಪರ್ಫೆಕ್ಟ್ ಇರಬೇಕು. ಈ ರೀತಿ ರಿವರ್ಸ್ ಮಾಡಿಕೊಂಡ ನಂತರ ಪೈಪಿಂಗ್ ಮೇಲೆ, ಅಂದರೆ ಮೇನ್ ಫ್ಯಾಬ್ರಿಕ್ ಪೈಪಿಂಗ್ ಪಕ್ಕದಲ್ಲೇ ಮೇನ್ ಫ್ಯಾಬ್ರಿಕ್ ಮೇಲೆ ಒಂದು ಕಿನಾರಿ ಹೊಲಿಗೆನ ಸ್ಟಿಚ್ ಮಾಡ್ಕೊಳ್ಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಂಡ ನಂತರ ಸುತ್ತು ಲೈನಿಂಗು ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಿಕೊಂಡು main fabric main fabric extra ಇರುವಂಥದ್ದನ್ನು ಕಟ್ ಮಾಡ್ಕೊಳ್ಬೇಕು.
ನೋಡಿ, ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇದೆ. ಈ ಸೈಡ್ ಪೀಸು ಸೇಮ್ ಅದೇ ರೀತಿಯೇ ನಾವು ಈ ಬೋನ ಕೆಳಗಡೆ ಇಟ್ಕೊಂಡು ಸೇಮ್ ಈ ನೆಕ್ ಏನಿದೆ ಈ ನೆಕ್ ಸ್ಟಿಚ್ ಮಾಡಿಕೊಂಡು ಇಲ್ಲಿ ಸ್ಟ್ರೈಟಾಗಿ ಸ್ಟಿಚ್ ಮಾಡಿ ಮತ್ತು ಕೆಳಗಡೆ ಸೈಡು ಸೊಂಟದ ಹತ್ರ ಸ್ಟ್ರೈಟಾಗಿ ಸ್ಟಿಚ್ ಮಾಡಿ ಪಲ್ಟಾಯಿಸ್ಕೊಂಡು ನಾವು ಇದನ್ನು ಕಿನಾರಿ ಹೊಲಿಗೆ ಹಾಕ್ಕೊಂಡು ಲೈನಿಂಗ್ ಸುತ್ತು ಅಟ್ಯಾಚ್ ಮಾಡ್ಕೊಳ್ಬೇಕು. ಫೈನಲಾಗಿ ಎರಡು ರೆಡಿ ಮಾಡಿಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ಇದಕ್ಕೆ ನಾವಿಲ್ಲಿ ಒಂದು ಡೋರಿ ಮಾಡ್ಕೊಳ್ತೀವಲ್ವ, ಆ ರೀತಿ ಒಂದು ಲೂಫ್ನ ಮಾಡಿಕೊಂಡು ಒಂದು ಪಂಚ್ ಬಟನ್ ಹಾಕ್ಕೊಳ್ಬೇಕಾಗುತ್ತೆ. ಇದು ಮತ್ತು ಈ ಕಡೆ ಸೈಡ್ ಈ ಕಡೆ ಸೈಡು ಬ್ಯಾಕ್ ಡಾಟ್ಸ್ನ ತಗೊಳ್ಬೇಕಾಗುತ್ತೆ. ಈ ಬ್ಯಾಕ್ ಡಾಟ್ಸು ಮತ್ತು ಈ ಲೂಫು ರೆಡಿ ಮಾಡಿಕೊಂಡು ಫೈನಲ್ ಔಟ್ಪುಟ್ಟು ಯಾವ ರೀತಿ ಇರುತ್ತೆ, ಯಾವ ರೀತಿ ಕಾಣಿಸುತ್ತೆ ಫೈನಲಾಗಿ ಅನ್ನೋದು ತೋರಿಸ್ತೀನಿ. ಫೈನಲಾಗಿ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಈ ಡಿಸೈನು ರೆಡಿ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಬ್ಲೌಸ್ ಹಾಕ್ಕೊಂಡಾಗ ಯಾವ ರೀತಿ ಇರುತ್ತೆ ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿದಿರಲ್ವ. ಇಷ್ಟು ಈ ವಿಡಿಯೋದಲ್ಲಿ ಈ ನೆಕ್ ಡಿಸೈನು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.